ನಮಸ್ಕಾರ ಕರ್ನಾಟಕ. ಇವತ್ತು ಕರ್ನಾಟಕ ಘನ ಸರ್ಕಾರದ ಪಂಚಾಯತ್ ರಾಜ್ ಮತ್ತು ಗ್ರಾಮೀಣ ಅಭಿವೃದ್ಧಿ ಇಲಾಖೆಯ ಕಡೆಗೆ ಹೋಗೋಣ. ಈ ಒಂದು ಪಂಚಾಯತ್ ರಾಜ್ ಮತ್ತು ಗ್ರಾಮೀಣ ಇಲಾಖೆಯಲ್ಲಿ ಇನ್ನೊಂದು ಇಲಾಖೆ ಇದೆ. ಯಾವುದು? ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆ. ಈ ಇಲಾಖೆಯಿಂದ ಇಡೀ ರಾಜ್ಯದಲ್ಲಿ ಕಾಮಗಾರಿಗಳನ್ನು ನಡೆಸ್ತಕ್ಕಂಥ, ಮೇಲುಸ್ತುವಾರಿ ಮಾಡ್ತಕ್ಕಂಥ ಒಂದು ಜವಾಬ್ದಾರಿ ಈ ಇಂಜಿನಿಯರಿಂಗ್ ಇಲಾಖೆಗೆ ಇದೆ. ಏನಾಗಿದೆ ಇದರಲ್ಲಿ ಅಂದರೆ ಬಹಳ ಖೇದದ ಸಂಗತಿ. ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ, ಆ್ಯಕ್ಟಿವ್ ಇರ್ತಕ್ಕಂಥ, ಬಹಳ ಕ್ರಿಯಾಶೀಲರು, ಬುದ್ಧಿವಂತರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕಾ ಸಾಹೇಬರ ಜಿಲ್ಲಾ ಉಸ್ತುವಾರಿಯಲ್ಲೂ ಇರ್ತಕ್ಕಂಥ ಒಂದು ಕೇಂದ್ರ ಸ್ಥಾನದಲ್ಲಿ ಬೆಳಗ್ಗೆ ಸಮಯ ಹನ್ನೊಂದು ಗಂಟೆ ಹದಿನೈದು ನಿಮಿಷ ಆದರೂ ಕೂಡ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವೃತ್ತದ ಕಚೇರಿಯಲ್ಲಿ ಒಬ್ಬ ಜವಾನ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಅಂದರೆ ನಮ್ಮ ಪ್ರಿಯಾಂಕಾ ಸಾಹೇಬರು ರಾಜ್ಯಕ್ಕೆಲ್ಲ ಖಡಕ್, ಎಲ್ಲದರಲ್ಲೂ ಮುಂಚೂಣಿಯಲ್ಲಿ ಕ್ರಿಯಾಶೀಲರು, ಎಲ್ಲ ಮಾಡ್ತಾರೆ. ಆದರೆ ನಿಮ್ಮ ಕೇಂದ್ರ ಸ್ಥಾನದಲ್ಲಿ, ನಿಮ್ಮ ಜಿಲ್ಲಾ ಉಸ್ತುವಾರಿ ಇರ್ತಕ್ಕಂಥ ಒಂದು ಕೇಂದ್ರದಲ್ಲಿ ಈ ಒಂದು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವೃತ್ತ ಕಚೇರಿ ಹನ್ನೊಂದು ಹದಿನೈದರವರೆಗೆ ಒಬ್ಬ ಕ್ಲರ್ಕು ಕೂಡ ಬಂದಿಲ್ಲ ಅಂದರೆ ನಾನೇನು ಹೆಚ್ಚಿಗೆ ಮಾತಾಡೋಂಗಿಲ್ಲ. ಯಾಕಂತ ಕೇಳಿದ್ರೆ ನಮ್ಮವರೇ ಇಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕ್ರಿಯಾಶೀಲರು ಆಗಿರುವುದರಿಂದ ಮಾತಾಡೋದು ಅಷ್ಟು ಸರಿ ಅನಿಸೋದಿಲ್ಲ. ದಯವಿಟ್ಟು ನಾನು ದೃಶ್ಯಾವಳಿಗಳಲ್ಲಿ ತೋರಿಸ್ತೇನೆ, ಅಲ್ಲಿ ಯಾರೂ ಇರಲಿಲ್ಲ, ಒಬ್ಬ ಜವಾನ ಮಾತ್ರ ಇದ್ದರು. ಅವ್ರು ಹೇಳಿದ್ರು, ಸರ್ ಯಾರೂ ಬಂದಿಲ್ಲ, ನಾ ಬಂದಿದ್ದೀನಿ, ಹನ್ನೊಂದು ಗಂಟೆ ಹದಿನೈದು ನಿಮಿಷ ಆಗಿದೆ, ತಾವು ಟೈಮು ಹೇಳಿದ್ದಾರೆ, ನೀವು ನೋಡ್ಬೋದು.
ಏನು ಕೆಲಸ ಮಾಡ್ತೀವಿ? ಯಾರೂ ಇಲ್ಲ ಆಫೀಸ್ನಾಗ, ಒಂದು ಕ್ಲರ್ಕ್ ಇಲ್ಲ, ಟಿ ಎನ್ ಇಲ್ಲ, ಯಾರೂ ಇಲ್ಲ. ಎಷ್ಟಾಗ ಟೈಮು? ಹಾಂ ಹಾಂ ಹನ್ನೊಂದು ಹದಿನೈದಕ್ಕೆ ಒಬ್ಬರು ಇಲ್ಲ. ಸೊ ಹೆಂಗೆ ಕಚೇರಿ ಇದು? ಅಲ್ಲ ರೀ, ಹತ್ತು ಗಂಟೆಗೆ ಬರ್ಬೇಕು, ಹತ್ತುವರೆಗೆ ಬರಲಿ, ಅಟ್ಲೀಸ್ಟ್ ಒಬ್ಬ ಜವಾನ ಬಿಟ್ರ ಯಾರು ಇಲ್ಲ ಇಲ್ಲಿ. ಹೆಂಗಿದು, ಹೆಂಗೆ ಕಚೇರಿಪ್ಪ? ಟಿ ಎ ಯಾರು ಎಲ್ಲದ ದಿನ ಹಿಂಗೆ ಮಾಡ್ತಾರ
ಸರ್? ಬರ್ತಾರೆ, ಇವತ್ತು ಯಾರೂ ಬಂದಿಲ್ಲ.
ಸರಿ, ಓಕೆ, ಯಾರು ಇಲ್ಲ ಈ ಕಚೇರಿಯಲ್ಲಿ, ಒಬ್ಬ ಜವಾನ್ ಬಿಟ್ರ. Superintendent engineer P R E D circle ಅಲ್ಲಿ ಹನ್ನೊಂದು ಹದಿನೈದು ತನ ಯಾರ್ಯಾರು ಇಲ್ಲ. ಇಲ್ಲಿ ಏನ್ ನಡೀತಾ ಇದೆ, ಯಾವ ತರ ಕಾರ್ಯ ನಡೆಸ್ತಾ ಇದ್ದಾರೆ ಇಲ್ಲಿ? ಇಲ್ಲಿ ಇರ್ತಕ್ಕಂಥ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಪೋಸ್ಟ್ ಖಾಲಿಯಾಗಿ ಸುಮಾರು ಒಂದು ತಿಂಗಳಾದರೂ ಕೂಡ ಇನ್ಚಾರ್ಜ್ ಕೂಡ ಅರೇಂಜ್ಮೆಂಟ್ ಮಾಡಿಲ್ಲ. ಸರ್ಕಾರ ಏನ್ ಮಾಡ್ತಾ ಇದೆ ವಿಚಾರಿಸ್ಬೇಕು.
ಏ ಯಾಕಪ್ಪ ಇವರು ಹನ್ನೊಂದು ಹದಿನೈದಕ್ಕೆ ಅಲ್ಲಿಗೆ ಯಾಕೆ ಹೋದ್ರ ಅಂದ್ರೆ ಮುಖ್ಯ ಕಾರಣ ಇದೆ. ಈ ಒಂದು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವೃತ್ತ ಕಚೇರಿಯಲ್ಲಿರ್ತಕ್ಕಂಥ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಅವರು ರಿಟೈರ್ಮೆಂಟ್ ಆಯಿತು. ಯಾವಾಗ? ನವೆಂಬರ್ ಒಂದಕ್ಕಿಂತಲೂ ಮೊದಲು. ಒಂದು ತಿಂಗಳ ಆದರೂ ಕೂಡ ಇಲ್ಲಿ ಯಾರು ಇನ್ಚಾರ್ಜ್ ಕೂಡ ಇಲ್ಲ. ಇಪ್ಪತ್ತೇಳು ದಿನಗಳ ಕಾಲ ಕಳೆದ ನಂತರ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಲಯದ ನಮ್ಮ ಚೀಫ್ ಇಂಜಿನಿಯರ್ ಆಗಿರ್ತಕ್ಕಂಥ ಶ್ರೀನಿವಾಸ್ ಸಾಹೇಬರು ಒಂದು ಪತ್ರ ಬರೀತಾರೆ. ಯಾರಿಗೆ? ಯೋಜನಾ ನಿರ್ದೇಶಕರು, ಈ ಸಂಗ್ರಹಣಾ ಕೋಶ ಆಡಳಿತ ಕೇಂದ್ರ, ಅರವಿಂದ ಭವನ, ನರ್ ನರಪತುಂಗ ರಸ್ತೆ, ಬೆಂಗಳೂರು. ಅವ್ರಿಗೆ ಏನತ್ತ, ಎಲ್ಲ ಟೆಂಡರ್ಗಳು, ಎಲ್ಲ ಈ ಪ್ರೊಕ್ಯೂರ್ಮೆಂಟ್ಗಳು, ಎಲ್ಲ ಏಳು ವಿಭಾಗಗಳದ್ದು ನಮಗೆ ಕಳಿಸ್ತಾರೆ, ನಾವು ನಿಮಗೆ ಕಳಿಸಿಕೊಡ್ತೀವಿ ಅಂತ ಹೇಳಿ. ಮುಖ್ಯ ಇಂಜಿನಿಯರಿಗೆ ಸರ್ಕಾರ ಕುಲಂಕುಷವಾಗಿ ಅಧಿಕಾರ ಕೊಟ್ಟಿದೆ. ಇವರು ಯಾರನ್ನಾದರೂ ಅಲ್ಲಿ ನಿಯೋಜನೆ ಮಾಡ್ಬೋದು, ಅಂದರೆ ಇನ್ಚಾರ್ಜ್ ಕೊಡ್ಬೋದು. ಸುಮಾರು ಆರೇಳು ಜನ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದಾರೆ. ಯಾರ್ಯಾರು ಬರ್ತಾರೆ? ಕಲಬುರಗಿ, ಬೀದರ್, ಯಾದಗಿರಿ, ರಾಯಚೂರು, ಬಳ್ಳಾರಿ, ವಿಜಯನಗರ, ಕೊಪ್ಪಳ. ಈ ಏಳು ವಿಭಾಗದಲ್ಲಿ ಯಾರಿಗಾದರೂ ಕೊಡ್ಬೋದಲ್ಲ. ಅಲ್ಲಿ ಸರ್ಕಾರದ ಒಂದು ಏನು ಪ್ರಗತಿ ಕಾಮಗಾರಿಗಳಿವೆ ಅಲ್ಲ, ಅವು ಆಗಬೇಕಾದ್ರೆ ಈ ಥರ ಆಗಬಾರ್ದು. ಬಟ್ ಇವ್ರು ಇನ್ನೂ ಮಾಡಿಲ್ಲ. ಸರ್ಕಾರಕ್ಕೆ ಬರೆಯೋದು ತಪ್ಪಲ್ವಾ? ಹಾಂ, ಏನಾಗ್ತಾ ಇದೆ ಅಂದರೆ, ನಮ್ಮ ಅಪ್ಪನೇ ಮಂತ್ರಿಯನ್ನ ಮಕ್ಕಳಿಗೆ ಏನು ಮಾಡ್ತಾನ ಅಂತಕ್ಕಂಥ ವಿಷಯ ಇಲ್ಲಿ ಜನ ಚರ್ಚೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಮಂತ್ರಿಗಳು ಆಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಸಾಹೇಬರು ಅಧಿಕಾರಿಗಳ ಮೇಲೆ ಕಾಳಜಿ ಇರಲಿ, ಅತಿ ಕಾಳಜಿ ಇರಬಾರ್ದು. ಮಕ್ಕಳನ್ನು ನಾವು ಮಕ್ಕಳಾಗಿ ನೋಡಿದರೆ ಅವು ಮುಂದೇನಾದರೂ ಒಂದು ದಿವಸ ಒಳ್ಳೆಯವರಾಗ್ತಾರೆ. ಮಕ್ಕಳನ್ನು ನಾವು ಅತಿ ಕಾಳಜಿಯಿಂದ ನೋಡಿದರೆ ಸಮಾಜದಲ್ಲಿ ನೋಡಿದ್ರಲ್ಲ, ರೋಡ್ ಮ್ಯಾಗ ಬೀಳ್ತಾವೆ, ಅಲ್ಲಿ ಸಾಯ್ತಾವೆ, ಇಲ್ಲಿ ಸಾಯ್ತಾವೆ, ಯಾರಿಗಾರ ಗಾಡಿ ಹಚ್ತಾವೆ, ಯಾರಿಗಾರ ಹೊಡಿತಾವೆ. ಹಂಗೆ ನೀವು ಘನ ಸರ್ಕಾರದ ಮಂತ್ರಿಗಳಾಗಿದ್ದು ಇಷ್ಟೊಂದು ಪ್ರೀತಿ ಬೇಡ ಅನಿಸುತ್ತೆ ನನಗೆ. ದಯವಿಟ್ಟು ಈ ಥರ ಆಗಿರ್ತಕ್ಕಂಥ ಈ ಕಚೇರಿ ಬಗ್ಗೆ ಗಮನ ಹರಿಸಿ ಯಾರ್ಯಾರು ತಪ್ಪು ಮಾಡಿದ್ದಾರೆ ಅದನ್ನು ನೋಡಬೇಕು, ನೋಡಿ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಕೂಡಲೇ ಇಲ್ಲಿ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಪೋಸ್ಟಿಂಗ್ ಮಾಡಿರಿ, ಇಲ್ಲಾಂದ್ರೆ ನಿಯೋಜನೆ ಮಾಡಿರಿ, ಇಲ್ಲಾಂದರೆ ಈ ಭಾಗ ಮತ್ತಷ್ಟು ಹಿಂದುಳಿಲಿಕ್ಕೆ ಇದೇ ವಿಚಾರಗಳ ಕಾರಣ ಆಗ್ತವೆ ಅಂತಕ್ಕಂಥ ಮಾತನ್ನು ಈ ಮುಖಾಂತರ ಹೇಳ್ತೇನೆ.